ನಗರದಲ್ಲಿ ರಾಜ್ಯ ಮಟ್ಟದ ಖಾದಿ ಹಾಗೂ ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳಕ್ಕೆ ಸಚಿವ ಶರಣಬಸಪ್ಪ ದರ್ಶನಾಪುರ ಚಾಲನೆ. ಕೋಲಾರ ನಗರದ ಶತಶೃಂಗ ಪೊಲೀಸ್ ಭವನದಲ್ಲಿ ಕರ್ನಾಟಕ ಸರ್ಕಾರ, ಕೋಲಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಬುಧವಾರ ಮಧ್ಯಾಹ್ನ 2:30ರ ಸಮಯದಲ್ಲಿ ರಾಜ್ಯ ಮಟ್ಟದ ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳ 2025ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವ ಶರಣಬಸಪ್ಪ ದರ್ಶನಾಪುರ ರವರು, ದೇಶದ ಸ್ವತಂತ್ರ ಚಳುವಳಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ವಿದೇಶಿ ಉತ್ಪನ್ನಗಳಿಗೆ ಕಡಿವಾಣ ಹಾಕಿ ಖಾದಿ ಉತ್ಪನ್ನಗಳನ್ನು ನೇಯುವ ಮೂಲಕ ಸ್ವದೇಶಿ ಉತ್ಪನ್ನಕ್ಕೆ ಹೆಚ್ಚಿನ ಆದ್ಯತೆ ನೀಡಿದ್ದರು. ದೇಶದ ಅಸ್ಮಿತೆ, ಸ್ವಾವಲಂಬನೆಯ ಪ್ರತೀಕವಾದ ಖಾದಿ ಉಳಿಸಿ ಬೆಳೆಸುವ ಅವಶ್ಯಕತೆ ಇದೆ ಎಂದು ತಿಳಿಸಿದ್ದಾರೆ.
ವಹಿವಾಟದೊಂದಿಗೆ 21,000ಕ್ಕೂ ಹೆಚ್ಚು ಉದ್ಯೋಗಗಳನ್ನು ಸೃಷ್ಟಿಸಿರುವುದು ಹೆಮ್ಮೆಯ ವಿಷಯವಾಗಿರುತ್ತದೆ. ಸದರಿ ಭಾಗವಾಗಿ ಇಂದು ಕೋಲಾರ ಜಿಲ್ಲೆಯಲ್ಲಿ ಖಾದಿ ಸಿರಿ ಮತ್ತು ಕಾರ್ಯನಿರ್ವಹಣಾ ಅಧಿಕಾರಿಗಳು ಒಂದು ಹೆಚ್ಚಿನ ಒತ್ತನ್ನು ಇವತ್ತು ನಾವು ಖಾದಿ ಕೊಡಬೇಕಾಗುತ್ತೆ. ಯಾಕಂದ್ರೆ ಮಾಡಿದಾಗ ಮಾತ್ರ ಇನ್ನೂ ಹೆಚ್ಚು ಬೇಡಿಕೆ ಬರ್ತಕ್ಕಂಥ ರೀತಿಯಲ್ಲಿ ನಮ್ಮ ಖಾದಿ ಮಂಡಳಿ ಮತ್ತು ಸರ್ಕಾರದ ಕೂಡ ಹೆಚ್ಚು ರೀತಿಯಲ್ಲಿ ಉತ್ತೇಜನ ಕೊಡ್ತಕ್ಕಂಥ ಕೆಲಸ ಕೂಡ ನಾವು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಬಸನಗೌಡ ತುರಿಯಾಳ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರೇ, ಗ್ಯಾರಂಟಿ ಯೋಜನೆಯ ಅನುಷ್ಠಾನದ ಜಿಲ್ಲೆಯ ಅಧ್ಯಕ್ಷ ಡಾಕ್ಟರ್ ಡಿ.ವಿ. ನಟೇಶ್ ಅವರೇ, ವೇದಿಕೆ ಮೇಲೆ ಆಸೀನಾಗಿರತಕ್ಕಂಥ ಎಲ್ಲ ಪ್ರಮುಖ ಇತಿಹಾಸವಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರು ಸ್ವದೇಶಿ ಚಳವಳಿಯ ಪ್ರತೀಕವಾಗಿ ಖಾದಿ ಪ್ರತಿನಿಧಿಸಿದ ಎಂದರೆ ಪ್ರತೀಕವೂ ಹೌದು. ಖಾದಿ ಉತ್ಪಾದನೆಯನ್ನು ಉತ್ತೇಜಿಸಲು ಮತ್ತು ಪುನರುಜ್ಜೀವನಗೊಳಿಸುವ ದೃಷ್ಟಿಯಿಂದ ಕರ್ನಾಟಕ ಸರ್ಕಾರವು ಕಳೆದ 65 ವರ್ಷಗಳ ಮೇಲ್ಪಟ್ಟು ಖಾದಿ ಕ್ಷೇತ್ರವಾದ ಹತ್ತಿ, ರೇಷ್ಮೆ ಹಾಗೂ ಉಣ್ಣೆ ನೂಲಿನಲ್ಲಿ ಹತ್ತಿ ಬಟ್ಟೆ, ರೇಷ್ಮೆ ಬಟ್ಟೆ ಹಾಗೂ ಉಣ್ಣೆ ವಸ್ತ್ರಗಳನ್ನು ತಯಾರಿಸಲು ಉತ್ತೇಜಿಸುತ್ತಾ ಬಂದಿರುವುದರಿಂದ ಪ್ರಸ್ತುತ ಅವಕಾಶವನ್ನು ಸೃಷ್ಟಿಸಿರುವುದು ಹೆಮ್ಮೆಯ ವಿಷಯ. ಇದೇ ರೀತಿ
ಕ್ಷೇತ್ರ ಹಾಗೂ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮತ್ತು ಖಾದಿ ಗ್ರಾಮೋದ್ಯೋಗ ಮಂಡಳಿ.
ಖಾದಿ ಮಂಡಳಿಯ ಅಧ್ಯಕ್ಷರು ಆದಂತಹ ಬಸವರಾಜ ತುರ್ವಿಯಾಳರವರು, ಶಾಸಕರು, ಮಸ್ಕಿ ವಿಧಾನಸಭಾ ಕ್ಷೇತ್ರದವರು ಸಹ ಉಪಸ್ಥಿತರಿದ್ದಾರೆ. ಅವರು ಕಳೆದ 2 ವರ್ಷಗಳಿಂದ ನಮ್ಮ ಮಂಡಳಿಯ ಅಧ್ಯಕ್ಷರಾಗಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ, ಮಂಡಳಿಯ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಹ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಮಂಡಳಿಯ ಪರವಾಗಿ ಹಾಗೂ ಎಲ್ಲ.
ಇವತ್ತು ಒಂದು ಲೆಕ್ಕದಲ್ಲಿ ಬೇಕಂದ್ರೆ ಖಾದಿ ಅಂದರೆ ಏನು ಅನ್ನೋದು ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರೋದಿಲ್ಲ. ಇವತ್ತು ಒಂದು ಒಳ್ಳೆ ಸುದ್ದಿ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರ್ತಕ್ಕಂಥ ನಮ್ಮ ಗಾಂಧೀಜಿಯವರ ಕನಸು, ಅವರು ಖಾದಿ ಬಟ್ಟೆಗಳು ಹಾಕ್ತಾ ಇದ್ದದ್ದು ಅಂತ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಇದೊಂದು ನಾವು ಒಂದು ಚಿಕ್ಕ ಕಾರ್ಯಕ್ರಮ ಅನ್ಕೋಬಹುದು. ಈ ಚಿಕ್ಕ ಕಾರ್ಯಕ್ರಮಕ್ಕಾದ್ರೂ ಮಂತ್ರಿಗಳು, ಬೋರ್ಡಿನ ಅಧ್ಯಕ್ಷರು ಆಗಮಿಸಿದ್ದಾರೆ ಅಂದ್ರೆ ಒಂದು ಖುಷಿಯಾದಂಥ ಒಂದು ವಿಚಾರ. ಯಾಕಂದ್ರೆ ಇದ್ರ ಬಗ್ಗೆ ಆಸಕ್ತಿ ಎಷ್ಟಿದೆ ಅವರಿಗೆ. ಈ ಒಂದು ಕಾರ್ಯಕ್ರಮ ಬೇಕಂದ್ರೆ ನಾವೇ ಮಾಡ್ಕೊಳ್ತಾ ಇದ್ವಿ. ಈಗ MLA, ML6, ನಗರಸಭೆ ಅಧ್ಯಕ್ಷರು ಇಲ್ಲಿರುವಂಥವ್ರು ನಾವೇ ಮಾಡ್ಕೋಬಹುದು ಕಾರ್ಯಕ್ರಮವನ್ನ. ಆದ್ರೆ ಮಂತ್ರಿಗಳು ಬಂದಿದ್ದಾರೆ ಅಂದ್ರೆ ಮೊದಲನೇದಾಗಿ ಮಂತ್ರಿಗಳು ಶರಣಬಸಪ್ಪ ದರ್ಶನಾಪುರ ಅಂತ ಹಿರಿಯರು ಮಂತ್ರಿಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಕೋಲಾರಕ್ಕೆ ಬಂದಿದ್ದಕ್ಕೆ ನಮ್ಮ ಎಲ್ಲ ಕೋಲಾರ ಜನ ಪರವಾಗಿ ತಮಗೆ ಧನ್ಯವಾದಗಳು ಸರ್. ಅಂದ್ರೆ ಒಂದು ಚಿಕ್ಕ ಕಾರ್ಯಕ್ರಮ ಆದರೂ ಒಂದು ಮಂತ್ರಿಗಳು ಇಲ್ಲಿ ಬಂದು ಅದನ್ನ ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ದೃಷ್ಟಿ ನಿಮ್ಮಲ್ಲಿ ಎಷ್ಟಿದೆ ಅನ್ನೋದು ಈ ನೀವು ಇಲ್ಲಿ ಆಗಮಿಸಿರ್ತಕ್ಕಂಥ ಮೇಲೆ ನಮಗೆ ಗೊತ್ತಾಗುತ್ತೆ. ಅದೇ ರೀತಿ ನನ್ನ ಸ್ನೇಹಿತರಾದಂಥ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಸದಸ್ಯರು, ಆಮೇಲೆ ನಾವೆಲ್ಲ ಒಂದೇ ಕಮಿಟಿನಲ್ಲಿ ಇದ್ದವರು, ಸ್ನೇಹಿತರಾದಂಥ ಬಸವನಗೌಡ ತುರುವಿಯಾಳ್ ಅವರೇ, ಆಮೇಲೆ ಅಧ್ಯಕ್ಷರು, ಈ ಖಾದಿ ಬೋರ್ಡು ಏನಿದೆ ಬೋರ್ಡು ಅಧ್ಯಕ್ಷರು ನಮ್ಮ ಸ್ನೇಹಿತರಾಗಿರೋದು. ಯಾವಾಗಲೂ ನಾವು ಸುರೇಶ್ ಅಣ್ಣ ಹತ್ರ ಇಬ್ರು ಗಲಾಟೆ ಮಾಡ್ತಾ ಇರ್ತೀವಿ ಅಭಿವೃದ್ಧಿ ವಿಚಾರದಲ್ಲಿ. ಹೋಗಿ ಇಬ್ರು ಕುತ್ಕೊಳ್ಳೋದು, ನನ್ಗೆ ಇಷ್ಟು ದುಡ್ಡು ಬೇಕು, ನಿನಗೆ ಇಷ್ಟು ದುಡ್ಡು ಬೇಕು, ಅಂದ್ರೆ ನಮಗೆ ಬೇಕು ಅಂತಲ್ಲಪ್ಪ, ಅಭಿವೃದ್ಧಿಗೆ ಬೇಕು ಅಂತ ಕೇಳ್ತಾ ಇರ್ತೀವಿ. ಯಾವಾಗಲೂ ಅಲ್ಲಿ ಸೇರ್ಕೊಳ್ತೀವಿ. ಅದರಿಂದ ಆತ್ಮೀಯ ಸ್ನೇಹಿತರು ಅವ್ರಿಗೆ. ಆಮೇಲೆ ನಮ್ಮ MLC ಆದಂಥ ಅನಿಲ್ ಅಣ್ಣವರು, ಹಾಗೆ ನಮ್ಮ ಶಿವಕುಮಾರ್ ಅವರು, ಮುನಿಯಂಕಣ್ಣವರು, ಶಂಶೇರ್ ಅವರು, ಜಯದೇವ್ ಅವರು ಎಲ್ಲ ನಮ್ಮ ಹಿರಿಯರಿದ್ದಾರೆ. ನಮ್ಮ ಅಧಿಕಾರಿ ವರ್ಗದವ್ರು ಎಲ್ಲರೂ ಇದ್ದಾರೆ. ಎಲ್ಲರೂ ತಾವೆಲ್ಲ ಬಂದಿದ್ದೀರಿ ಸರ್. ಇದಕ್ಕೆ ಪ್ರೋತ್ಸಾಹ ಇವತ್ತು ಮಂತ್ರಿಗಳು ಪ್ಲಸ್ ಅಧ್ಯಕ್ಷರಲ್ಲಿ ಎಷ್ಟು ಪ್ರೋತ್ಸಾಹ ಸಿಗೋದಕ್ಕೆ ಸಿಗ್ತಾ ಇದೆ ಈ ಒಂದು ಡಿಪಾರ್ಟ್ಮೆಂಟ್ಗೆ ಅನ್ನೋದಕ್ಕೆ ಅಧಿಕಾರಿಗಳು ಸಾಕ್ಷಿಯಾಗಿದ್ದಾರೆ. ಮಂತ್ರಿಗಳು ಬಂದಿರೋದು, ಎಲ್ಲರೂ ಬಂದಿರೋ. ಅದಕ್ಕೆ ಇದನ್ನ ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ಕೊಂಡೋದ್ರೆ ತುಂಬಾ ಒಳ್ಳೇದು. ತುಂಬಾ ಜಾಸ್ತಿ ಮಾತಾಡೋದು ಬೇಡ. ಈ ಖಾದಿ ಅನ್ನೋದು ಹೆಂಗೆ ಅಂದ್ರೆ ಒಂದು ಲೆಕ್ಕದಲ್ಲಿ ಹೇಳ್ತೀನಿ. ಇವಾಗ ಹೊಸದಾಗಿ ಒಂದು ಟ್ರೆಂಡ್ ಬಂದ್ಬಿಟ್ಟಿದೆ ಸರ್. ಯಾರಿಗೆ ತಲೆನಲ್ಲಿ ಕೂದಲು ಉದುರೋಗ್ಬಿಡ್ತಾವೋ ಅವರು ಈ ದುಬೈ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಕೂದಲನ್ನ ನಾಟಿ ಮಾಡ್ಕೊಂಡು ಬಂದ್ಬಿಡ್ತಾರೆ. ಅದೇ ನಮ್ಮ ಖಾದಿ ಬಟ್ಟೆಗಳನ್ನ ಹಾಕಿ ಅಂತ ಹೇಳಿದ್ರೆ ಸ್ವಲ್ಪ ಹಿಂದೆ ಹೋಗ್ತಾರೆ, ಯಾಕೋ ಗೊತ್ತಿಲ್ಲ ನಮ್ಗೆ. ಅದನ್ನು ಉಳಿಸ್ಕೊಳ್ರಿ, ಅದನ್ನು ಉಳಿಸ್ಕೊಂಡು ಖಾದಿ ಬಟ್ಟೆಗಳನ್ನ ಉಳಿಸ್ಕೊಂಡು ಹಾಕೊಳ್ರಿ. ಇವತ್ತು ನಾವು ಹಿಂಗೆ ಹೇಳ್ತೀವಿ, ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರ ಮಿಸಸ್, ಅವ್ರು ಯಾವ ರೀತಿಲಿ ಬೇಕಂದ್ರು, ಎಂಥ ಬಟ್ಟೆ ಬೇಕು ಅಂದ್ರೆ ಹಾಕ್ಬೋದು ಅವರು. ಅವ್ರು ನೋಡ್ತೀರಲ್ಲ ಸೀರೆ ಕಟ್ಟೋದು ಹೆಂಗೆ ಕಟ್ತಾರೆ ಅಂತ, 1500, 2000 ರೂಪಾಯಿ ಖಾದಿ ಕಾಟನು ಇಂಥ ಸೀರೆ ಕಟ್ತಾರೆ ಅವರೆಲ್ಲ. ಯಾಕೆ ಅಂಥವ್ರು ಅವ್ರು ಬೇಕಂದ್ರೆ ಚಿನ್ನದಲ್ಲಿ ಸೀರೆನೇ ಮಾಡಿಸ್ಕೊಂಡು ಕಟ್ಕೊಂಡು ಶಕ್ತಿ ಅವ್ರಿಗೆ, ಅದು ಲೆಕ್ಕನೇ ಇಲ್ಲ ಅವ್ರಿಗೆ. ಆದ್ರೂ ಅವರು ಖಾದಿ ಕಾಟನು ಇಂಥದನ್ನೇ ಯೂಸ್ ಮಾಡ್ತಾರೆ. 1500, 2000, 5000, 6000 ರೂಪಾಯಿ ಸೀರೆಯನ್ನು ಅವ್ರು ಹಾಕಿ ಬಿಡ್ತಾರೆ. ಆದ್ದರಿಂದ ಖಾದಿ ಹೆಂಗೆ ಅಂದರೆ, ಇದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಎಲ್ಲ ಖಾದಿ ಮಾಡುವಂಥ ಉದ್ಯಮಗಳಿಗೆ ನಾವೆಲ್ಲರೂ ಪ್ರೋತ್ಸಾಹಿಸ್ಬೇಕು, ಅವ್ರಿಗೆ ಧೈರ್ಯ ತುಂಬಬೇಕು. ಪ್ಲಸ್ ಸರ್ಕಾರದಿಂದ ಸಿಗುವಂಥ ಸವಲತ್ತನ್ನು ಅವರು ಮ್ಯಾನುಫ್ಯಾಕ್ಚರ್ ಯೂನಿಟ್ ಅಥವಾ ಅವರ ಸೇಲ್ಸ್ ಯೂನಿಟ್ಗೆ ಖುದ್ದಾಗಿ ನಮ್ಮ ಅಧಿಕಾರಿಗಳು ಹೋಗಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟರೆ ಇದನ್ನು ಇನ್ನೂ ಬೆಳೆಸ್ಕೊಂಡು ಹೋಗುವಂಥದಕ್ಕೆ ಒಳ್ಳೆ ಅವಕಾಶಗಳಿರ್ತವೆ. ಅದರಿಂದ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀರಾ, ಸಂತೋಷ ಆಗಿದೆ. ಎಲ್ಲ ಟೌನಲ್ಲಿ ಎಲ್ಲ ಜಾಗಕ್ಕೂ ಇದು ಪ್ರಚಾರ ಆಗಬೇಕು, ಎಲ್ಲ ಜಾಗಕ್ಕೂ ಪ್ರಚಾರ ಆಗಬೇಕು. ನನಗೇನಾದರೂ ಒಂದು ವಾರ 15 ದಿವಸ ಮುಂಚೆನೇ ಇದು ಗೊತ್ತಾಗಿದ್ದಿದ್ರೆ ನಾನೇ ಪಾಂಪ್ಲೆಟ್ಸ್ ಮಾಡಿಸಿ ಟೌನ್ನಲ್ಲಿ ಮನೆ ಮನೆಗೂ ಹಳ್ಳಿಗಳಲ್ಲಿಗೂ ಕೊಟ್ಟು ಈ ಥರ ಹಾಕ್ತಾ ಇದೆ ಬನ್ನಿ ಅಂತ ಹೇಳ್ತಾ ಇದ್ದೆ ನಾನೇ. ಹೇಳಿ ಈ ಥರ ಬನ್ನಿ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ವಿ ಒಂದು ಪೇಜಲ್ಲಿ. ನಮ್ಮ ಪತ್ರಕರ್ತರೆಲ್ಲ ತುಂಬ ಒಳ್ಳೆಯವರು ಸರ್, ಇಲ್ಲ ಯಾಕಂದರೆ ಅಡ್ವರ್ಟೈಸ್ಮೆಂಟ್ ಫ್ರೀಯಾಗಿ ಹಾಕ್ತಾ ಇರ್ತಾರೆ, ಏನು ಬೇಕು ಸ್ವಲ್ಪ ಜೋರಾಗಿ ಬರೀರಿ ಇನ್ನೊಂದು ಬರೀತಾರೆ ಅವ್ರು. ಇವತ್ತು ಬರೀರಿ ಅದನ್ನು, ಇನ್ನೂ ಇಷ್ಟು ದಿವಸ ಇರುತ್ತೆ ಅಂತ ಸ್ವಲ್ಪ ಜೋರಾಗಿ ನಮ್ಮ ಪತ್ರಕರ್ತರು ಬರೆದ್ರೆ ಎಲ್ಲ ಜನ ಬಂದು ಪರ್ಚೇಸ್ ಮಾಡಲಿ, ಜನಗಳಿಗೆ ಗೊತ್ತಾಗಲಿ. ಆಮೇಲೆ ಈ ಖಾದಿ ಬಟ್ಟೆ ವಿಶೇಷ ಏನು ಅಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಆರೋಗ್ಯಕ್ಕೆ ಒಳ್ಳೆಯದು ಅಂದರೆ ಬಿಸಿಲು ಬಂದಾಗ.